ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, R B eyes YouTube ಚಾನಲ್ಗೆ ಸ್ವಾಗತ. ಕೊಲೆ ಪ್ರಕರಣದಲ್ಲಿ ದರ್ಶನ್ ಅರೆಸ್ಟ್ ಆಗಿದ್ದಾರೆ. ದರ್ಶನ್ ಅರೆಸ್ಟ್ ಆದ ನಂತರ ಅವರ ಫ್ಯಾನ್ಸ್ ಹಾವಳಿ ಗಮನಿಸ್ತಾನೆ ಇದ್ದೀವಿ, ಯಾವ ರೀತಿಯಾಗಿ ಹೆಚ್ಚಾಗಿದೆ ಅಂತ ಹೇಳಿ. ದರ್ಶನ್ ಅರೆಸ್ಟ್ ಆಗಿರೋದು ಹೆಂಡತಿ ಹೊಡೆದ ಕೇಸ್ನಲ್ಲೋ ಅಥವಾ ಇನ್ಯಾರನ್ನೂ ಹೊಡೆದ ಕೇಸ್ನಲ್ಲೋ ಅಲ್ಲ. ದರ್ಶನ್ ಅರೆಸ್ಟ್ ಆಗಿರೋದು ಒಬ್ಬ ಅಮಾಯಕನನ್ನ ಹೊಡೆದು ಕೊಲೆ ಮಾಡಿದ ಪ್ರಕರಣದಲ್ಲಿ. ಇಷ್ಟೆಲ್ಲ ಗೊತ್ತಿದ್ರೂ ಕೂಡ ಅವರ ಫ್ಯಾನ್ಸ್ ಇದಾರಲ್ಲ, ಫ್ಯಾನ್ಸ್ ಅಭಿಮಾನಿಗಳು ರೊಚ್ಚಿಗೆದ್ದಿದ್ದಾರೆ. ಎಷ್ಟರ ಮಟ್ಟಿಗೆ ಇಳಿದಿದ್ದಾರೆ ಅಂತ ಅಂದರೆ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ಅವರು ಏನು ಅನ್ಕೊಂಡಿದಾರೋ ಏನೋ ದರ್ಶನ್ ಅವರನ್ನು. ದರ್ಶನ್ ಏನು ಮಾಡಿದರು ಅವರಿಗೆ ಜೈ ಜೈ ಡಿ ಬಾಸ್, ಜೈ ಡಿ ಬಾಸ್ ಅಂತ ಘೋಷಣೆ ಕೂಗೋದು ಮಾತ್ರ ನಿಲ್ಲಿಸ್ತಾ ಇಲ್ಲ. ಈ ಹಿಂದೆ ಒಂದು ರೆಸ್ಪೆಕ್ಟ್ ಇತ್ತು ದರ್ಶನ್ ಅವ್ರಿಗೆ, ದರ್ಶನ್ ಫ್ಯಾನ್ಸ್ಗೆ. ಅಂದರೆ ಯಾವಾಗಲೂ ಎಷ್ಟು ಪ್ರೀತಿಸ್ತಾರಪ್ಪ ದರ್ಶನ್ ಅವರನ್ನು, ದರ್ಶನ್ ಅವರ ಅಭಿಮಾನಿಗಳು ಅಂತ ಹೇಳಿ ನಮಗೂ ಕೂಡ ಆಶ್ಚರ್ಯ ಆಗ್ತಾ ಇತ್ತು, ಖುಷಿ ಆಗ್ತಾ ಇತ್ತು, ಖುಷಿ ಪಡ್ತಾ ಇದ್ವಿ. ಆದರೆ ಈ ಪ್ರಕರಣದಲ್ಲಿ ದರ್ಶನ್ ಅಭಿಮಾನಿಗಳು ನಡ್ಕೊಳ್ತಾ ಇರುವಂಥ ರೀತಿ ಇದೆಯಲ್ಲ, ಕ್ಯಾಕರ್ಸ್ ಉಗಿತಾ ಇದ್ದಾರೆ ಎಲ್ಲರೂ ಕೂಡ, ಎಲ್ಲರೂ ಉಗಿತಾ ಇದ್ದಾರೆ ಲಿಟ್ರಲಿ. ಯಾಕೆ ಅಂತ ಹೇಳಿದರೆ, ಒಂದು ಕೊಲೆ ಪ್ರಕರಣದಲ್ಲಿ ಒಂದು ಹೆಣ್ಣಿಗೋಸ್ಕರ ಒಂದು ಕೊಲೆ ಮಾಡಿದ್ದಾರೆ ದರ್ಶನ್, ಅಮಾಯಕನ ಬಲಿ ಪಡ್ಕೊಂಡಿದ್ದಾರೆ, ಈಗ ಅರೆಸ್ಟ್ ಆಗಿದ್ದಾರೆ. ಅರೆಸ್ಟ್ ಆದರೂ ಕೂಡ ನಮ್ಮ ಬಾಸ್ ಡಿ ಬಾಸ್ ಏನೂ ಮಾಡಿಲ್ಲ ಅಂತ ಒಂದು ಕಡೆ ವಾದ ಮಾಡ್ತಾ ಇದ್ದಾರೆ ಈ ಡಿ ಬಾಸ್ ಅವರ ಅಭಿಮಾನಿಗಳು. ಮತ್ತೊಂದು ಕಡೆ ಏನೋ ಕೆಟ್ಟ ಕೆಟ್ಟದಾಗಿ ಕಮೆಂಟ್ಗಳನ್ನು ಮಾಡ್ತಾ ಇರೋದು ನಾವು ಗಮನಿಸ್ತಾ ಇದ್ದೀವಿ. ಇದ್ರ ಜೊತೆಗೆ ಎಲ್ಲಿ ಎಲ್ಲಿವರೆಗೂ ಇಳಿದಿದ್ದಾರೆ ಅಂತ ಅಂದರೆ ಅಂದರೆ ಭಾಳಷ್ಟು ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ, ನಿಮ್ಮ ಮನೆಯಲ್ಲಿ ನಿಮ್ಮ ಅಣ್ಣನಿಗೋ ತಮ್ಮನನ್ನ ಕೊಲೆ ಮಾಡಿಬಿಟ್ಟಿದ್ರೆ ನೀವು ಸುಮ್ಮನೆ ಇರ್ತಾ ಇದ್ರಾ, ಜೈ ಡಿ ಬಾಸ್ ಅಂತ ಇದ್ರ ನೀವು ಅಂತ ಹೇಳಿ ಬಹಳಷ್ಟು ಜನ ಪ್ರಶ್ನೆ ಮಾಡಿದ್ದಕ್ಕೆ ಅಲ್ಲಿಯೂ ಕೂಡ ಕೆಟ್ಟ ಕಮೆಂಟ್ ಮಾಡ್ತಾರೆ. ಸಾಕ್ಷಿ ಕೊಡಿ ನೋಡೋಣ, ನಮ್ಮ ಡಿ ಬಾಸ್ ಕೊಲೆ ಮಾಡಿದ್ದಾರೆ ಅಂತ ಹೇಳಿ ಗೊತ್ತಾಗುತ್ತೆ, ಇನ್ನೂ ಸಾಬೀತಾಗಿಲ್ಲ, ಹಾಗೆ ಹೀಗೆ ಅಂತ ಹೇಳಿ. ಒಬ್ಬ ಆರೋಪಿ ಆಗಿದ್ದಾನೆ ಅಂತ ಅಂದರೆ ಆತನಿಗೆ ಅಂದರೆ ಈ ಏನೋ ಅಂತಾರಲ್ಲ, ಈ ಬೆಂಕಿ ಇಲ್ಲದೆ ಹೊಗೆ ಆಡಲ್ಲ ಅಂತ ಹೇಳಿ, ಹಾಗೇನೆ ಸಂಪೂರ್ಣವಾದಂಥ ಮಾಹಿತಿ ಇದೆ ಪೊಲೀಸರಿಗೆ, ಹಂಡ್ರೆಡ್ ಪರ್ಸೆಂಟ್ ಕ್ಲಾರಿಟಿ ಇದೆ ಈ ಪ್ರಕರಣದಲ್ಲಿ ಯಾರ್ಯಾರು ಭಾಗಿಯಾಗಿದ್ದಾರೆ ಅಂತ ಹೇಳಿ ಎಲ್ಲ ಗೊತ್ತಿದ್ದೇ ದರ್ಶನ್ ಅವರನ್ನು ಅರೆಸ್ಟ್ ಮಾಡಿದ್ದಾರೆ. ಆದರೂ ಕೂಡ darshan fans ವಾದ ಮಾಡ್ತಾ ಇರೋದು ನಿಜಕ್ಕೂ ಆಶ್ಚರ್ಯ. ಎಲ್ಲಿವರೆಗೂ ಸಮರ್ಥನೆ ಮಾಡ್ಕೊಳ್ತಾ ಇದ್ದಾರೆ ಅಂತ ಅಂದರೆ, ದರ್ಶನ್ ಅವ್ರನ್ನ ಯಾವುದೇ ಕಾರಣಕ್ಕೂ ನಾವು ಬಿಟ್ಕೊಡೋದಿಲ್ಲ ಅಂತಾರೆ. ಓಕೆ, ಬಿಟ್ಕೊಡದೇ ಇದ್ರು ಓಕೆ. ಆದರೆ ಒಬ್ಬ ಕಮೆಂಟ್ ಮಾಡಿದಾನೆ ಇಲ್ಲಿ, ದರ್ಶನ್ ಅಭಿಮಾನಿ ಅಂತೆ ಅವನು, ಅವನ ಯೋಗ್ಯತೆಗೆ ಏನು ಹೇಳ್ತಾರೆ ಅಂತಂದರೆ, ನಮ್ಮ ಅಕ್ಕ ತಂಗಿನ ರೇಪ್ ಮಾಡಿದ್ರು ಕೂಡ, ನಮ್ಮ ಬಾಸ್ ನಮ್ಮ ಅಕ್ಕ ತಂಗಿನ ರೇಪ್ ಮಾಡಿದ್ರು ಕೂಡ ನಾವು ದರ್ಶನ್ ಅವ್ರನ್ನ ಬಿಟ್ಕೊಡಲ್ಲ, ಜೈ ಡಿ ಬಾಸ್ ಅಂತ ಕಮೆಂಟ್ ಮಾಡಿದ್ದಾನೆ. ನೀವು ನೋಡ್ಬೋದು. ಇಂಥ ನಾಲಾಯಕರು, ಇಂಥ ನೀಚರು, ಇಂಥ ಅಯೋಗ್ಯರು ನಮ್ಮ ಸುತ್ತಮುತ್ತ ಇದ್ದಾರೆ ಅಂತ ಹೇಳಿ ನಮಗೆ ಅಸಹ್ಯ ಆಗ್ತಾ ಇದೆ. ಇವ್ರ ಯೋಗ್ಯತೆಗೆ ಅಭಿಮಾನ ಅಂತ ಅಂದರೆ ಏನು? ಆ ಈ ಅಭಿಮಾನ ಅಂತ ಅಂದರೆ ಅವನು ಯಾವನೋ ಹೀರೋ, ಅವನು ಏನೇ ಮಾಡಿದರೂ ಸಮರ್ಥನೆ ಮಾಡ್ಕೊಳ್ಳೋದಾ? ಹಾಳಾಗೋಗ್ಲಿ ಸಮರ್ಥನೆ ಮಾಡ್ಕೊಳ್ಳಿ. ಇವ್ರ ಅಕ್ಕ ತಂಗಿನ ರೇಪ್ ಮಾಡಿದ್ರು ಕೂಡ ಅವನಿಗೆ ಜೈ ಅಂತಾರಂತೆ. ಅಂದರೆ ಇವನು ಸರಿಯಾಗಿ ಬರ್ತವೆ ಬಾಯಿಗೆ, ಏನು ಹೇಳಕ್ಕೆ ಏನು ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ. ನೀವೇ ಕಮೆಂಟ್ ಮಾಡಿ ತಿಳಿಸಿ, ಇಂಥವ್ರಿಗೆ ಏನಂತ ಉಗಿಬೇಕು ಅಂತ ನನಗಂತೂ ಅರ್ಥ ಆಗ್ತಾ ಇಲ್ಲ.